ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಮತಾ. ನಾನು ಇವತ್ತು ಪೌರ್ಣಮಿ ಪೌರ್ಣಮಿದು ಟ್ಯಾರೋ ರೀಡಿಂಗ್ ಮಾಡ್ತಾಯಿದ್ದೀನಿ. ಅಕಸ್ಮಾತ್ ಈ ರೀಡಿಂಗ್ ಏನಾದರೂ ನಿಮಗೆ ಲೇಟಾಗಿ ಸಿಕ್ತು ಅಂದರೆ ಗನ ಇನ್ನೂ ಎರಡು ದಿನ ಇರುತ್ತೆ ಪೌರ್ಣಮಿ. ಪೌರ್ಣಮಿನ ನೀವು ಯೂಸ್ ಮಾಡ್ಕೋಬಹುದು. ಪೌರ್ಣಮಿ ನಿಮಗೆ ಯಾವ ಥರ ಇರುತ್ತೆ, ಫುಲ್ ಮೂನ್ ಫುಲ್ ಮೂನ್ ನಿಮಗೆ ಯಾವ ರೀತಿಯಲ್ಲಿ ಇರುತ್ತೆ ಅಂತ ನೋಡೋಣ. Thank you thank you thank you thank you. Angels ಕಾರ್ಡ್ಸನ್ನು ತೆಗೊಳ್ಳೋಣ. ಫುಲ್ ಮೂನ್ ರಿಚ್ ರಿಚುವಲ್ಸ್, ಯಾರಾದರೂ ರಿಚುವಲ್ಸ್ ಮಾಡಿಲ್ಲ ಅಂದರೆ ಈಗ ರಿಚುವಲ್ಸ್ ಮಾಡ್ಕೊಳ್ಳಿ. ಮೂನಲ್ಲಿ ವಾಟರ್ ಬಾಟಲ್ ಇಡಿ, ಅದು ಪ್ಲಾಸ್ಟಿಕ್ದು ಅವಾಯ್ಡ್ ಮಾಡಿ, ಗಾಜದು ಆಲ್ಮೋಸ್ಟ್ ಗಾಜದ ಇಡಿ. ಅಕಸ್ಮಾತ್ ಗಾಜದ್ದು ವಾಟರ್ ಬಾಟಲ್ ಇಲ್ಲ ಅಂದ್ರೂ ಗ್ಲಾಸ್, ಗಾಜಿಂದು ಗ್ಲಾಸ್ ಇದ್ರೂ ಗ್ಲಾಸಲ್ಲಿ ನೀರು ವಾಟರ್ ಇಟ್ಟು ನಿಮ್ಮನ್ನು ಆ ನೀರನ್ನು ನೀವು ಒನ್ ಅವರ್ ಆದರೂ ಇಡಿ. ಆಲ್ಮೋಸ್ಟು ನೈಟೆಲ್ಲ ಇಟ್ಟರು ಒಳ್ಳೆಯದೇ, ಇಲ್ಲ ಒನ್ ಅವರ್ ಇಡಿ. ಅಕಸ್ಮಾತ್ ನಮ್ಗೆ ಈಚೆ ಇಡೋದಕ್ಕೆ ಆಗೋದಿಲ್ಲ ಅನ್ನೋರು ಒಂದು ಕಿಟಕಿ ಹತ್ರ ಕಿಟಕಿ ಬಾಗಿಲು ತೆಗೆದು ಇಡಬಹುದು, ಕಿಟಕಿನ ತೆಗೆದು ಇಡಬಹುದು. ಮತ್ತು ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡೋದ್ರಾಗ ಫು ಫುಲ್ ಮೂನಲ್ಲಿ ತುಂಬ ಒಳ್ಳೆಯದು. ನೆಕ್ಸ್ಟು ಪಲಾವ್ ಎಲೆ ಇರುತ್ತಲ್ವ, ಪಲಾವ್ ಎಲೆ ಮೇಲೆ ನಿಮಗೆ ಬೇಕಾಗಿರೋ ಮ್ಯಾನಿಫೆಸ್ಟೇಷನ್ ಬರೆದು ಅದನ್ನು ಕ್ಯಾಂಡಲಲ್ಲಿ ಸುಟ್ಟು ಯೂನಿವರ್ಸಲ್ಗೆ ಗ್ಲೋ ಮಾಡಿ. ಅದನ್ನು ರಿಚುವಲ್ ಚೆನ್ನಾಗಿರುತ್ತೆ. ಮಾಡಿ, ನಿಮ್ಗೆ ಯಾವುದಾಗುತ್ತೆ ಅದನ್ನು ಮಾಡಿ. ಒಂದು ಹತ್ತು ನಿಮಿಷದಿಂದ ಒಂದು ಇಪ್ಪತ್ತು ನಿಮಿಷದ ಒಳಗಡೆ ಮೆಡಿಟೇಷನ್ ಮಾಡಿ. ನಿಮ್ಮ ಪಲಾವ್ ಎಲೆ ಬರೆದುಬಿಟ್ಟು ಅದರಲ್ಲಿ ನಿಮ್ಮ ಮ್ಯಾನಿಫೆಸ್ಟೇಷನ್ ಬರೆದು ಆಗಿದೆ ಅನ್ನೋ ಥರ, ಆಗಬೇಕು ಅನ್ನೋದು ಬೇಡ, ಆಗಿದೆ ಅನ್ನೋ ಥರ ಬರೆದುಬಿಟ್ಟು ಇಡಿ. ಆಮೇಲೆ ಕೈಯಲ್ಲಿ ಇಟ್ಕೊಂಡು, ಕೈಯಲ್ಲಿ ಬರೆದ್ಬಿಟ್ಟು ಕೈಯಲ್ಲಿ ಇಟ್ಕೊಂಡು ಪಲಾವ್ ಎಲೆನ ಇಟ್ಕೊಂಡು ಮೆಡಿಟೇಷನ್ ಮಾಡಿ. ನಿಮಗೆ ಅದು ಆ ಕೆಲಸ ಆಗಿದೆ, ನಿಮಗೆ ಲವರ್ಸ್ ಏನಾದರೂ ಲವರ್ಸ್ ಏನಾದರೂ ಆಗಬೇಕು, ಲವಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಆಗಿ ಇಬ್ಬರು ಬೇರೆ ಬೇರೆ ಆಗಿದ್ದೀರಾ ಅನ್ನೋ ಹಂಗಿದ್ರೂ ಮಾಡಿ. ಇಲ್ಲ ರಿಲೇಷನ್ಶಿಪ್ಪಲ್ಲಿ ಏನಾದರೂ ತೊಂದರೆ ಇದೆ ಅಂದರೆ ಮಾಡಿ. ಮತ್ತು ಮನೆ ಪ್ರಾಬ್ಲಮ್ಸ್ ಏನಾದರೂ ಇದ್ರೂ ಮಾಡಿ. ಮನೆ ಕಟ್ಟೋದು, ಇಲ್ಲ ಮನಿ ಯಾರು ಮನಿ ಬರಬೇಕು ಅನ್ನೋದು ಬರ್ತಾ ಇಲ್ಲ ಅನ್ನೋದು, ಆಪರ್ಚುನಿಟಿ ಬರ್ತಾ ಇಲ್ಲ ಅನ್ನೋದು ಇರಬಹುದು, ಏನೇ ಇರ್ಬೋದು, ಅದಕ್ಕೂ ಮಾಡಬಹುದು. ಒಂದು ಐದು ನಿಮಿಷ ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಕೈ ಮೇಲೆ ಕೈಯಲ್ಲಿ ಇಟ್ಕೊಂಡು ನಿಮ್ಮ ಮ್ಯಾನಿಫೆಸ್ಟೇಷನ್ ಹೇಳಿ ಒಂದು ಐದು ನಿಮಿಷದಿಂದ ಹತ್ತು ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷದವರೆಗೂ ಮೆಡಿಟೇಷನ್ ಮಾಡಿ. ಮೆಡಿಟೇಷನ್ ಮಾಡಿ ಅದನ್ನು ಕ್ಯಾಂಡಲಲ್ಲಿ ಸುಟ್ಟುಬಿಟ್ಟು ಅದನ್ನು ಯೂನಿವರ್ಸಲ್ಗೆ ಗ್ಲೋ ಮಾಡಿ. ಯೂನಿವರ್ಸಲ್ಗೆ ಗ್ಲೋ ಮಾಡಿದ್ರಾಗನ ಅದು ನಿಮಗೆ ಆದಷ್ಟು ಇನ್ನೂ ಫುಲ್ ಮೂನ್ ಬರೋಷ್ಟೊತ್ತಿಗೆ ನಿಮಗೆ ಕೆಲಸ ಆಗುತ್ತೆ ಅಂತ ಹೇಳ್ಬೋದು. ಮತ್ತು ವಾಟರ್ನ ವಾಟರ್ ಚಾರ್ಜ್ ಆದಮೇಲೆ ತಗೊಂಡು ನೀವು ಕುಡೀರಿ, ಇಲ್ಲ ನಿಮ್ಮ ಮನೆಯವ್ರಿಗೆ ಕುಡೀರಿ ಕೊಡಿ. ಮತ್ತು ಮನೆ ಕ್ಲೀನ್ಸ್ ಮಾಡೋದಕ್ಕೂ ಹಾಕಿ, ಮತ್ತು ಅದನ್ನು ನೀರನ್ನ ಹಂಗೆ ಸೇವ್ ಮಾಡಿ ಇಟ್ಕೋಬಹುದು.
ಓಕೆ, ಅದು ಫುಲ್ ಮೂನ್ ರಿಚುವಲ್ದು ನೋಡಿ. ಸಿಕ್ಸ್ ಆಫ್ ವ್ಯಾಂಡ್ಸ್ ಬರ್ತಾಯಿದೆ, six of swords, the star, seven of wands, temperate card ಬರ್ತಾಯಿದೆ. Ask your angels, remaining possible, positive, five of pentacles, bottom the deck, you are ready ಬರ್ತಾಯಿದೆ. ಇದ್ರ ಪ್ರಕಾರ ನಿಮಗೆ ಫುಲ್ ಮೂನ್ ರಿಚುವಲ್ಸ್ ಅಂದರೆ ತುಂಬ ಯಾರಿಗಾದ್ರೂ ಬ್ರೇಕಪ್ ಆಗಿರೋದನ್ನು ಮತ್ತು ಲವರ್ಸ್ ಅವ್ರು ಒಪ್ತಾರೋ ಒಪ್ಪಲ್ಲ ಅನ್ನೋದನ್ನು ಆ ಥರ ಜನ ತುಂಬ ಇದ್ದಾರೆ. ಅವ್ರಿಗೆ ಹೀಲಿಂಗ್ ಪ್ರಾಸೆಸ್ ಬೇಕು. ಈ ಈ ಫುಲ್ ಮೂನ್ ರಿಚುವಲ್ಸ್ ಮಾಡ್ತಾಯಿರಿ. ಫುಲ್ ಮೂನ್ ರಿಚುವಲ್ಸಲ್ಲಿ ನಿಮಗೆ ಆ ಪ್ರಾಬ್ಲಮ್ಸ್ ಎಲ್ಲನೂ ಕ್ಲಿಯರ್ ಆಗುತ್ತೆ. ಮತ್ತು the star card ಬಂದಿದೆ. ಒಳ್ಳೆಯ ರೀತಿಯಲ್ಲಿ ಡೈರೆಕ್ಷನ್, ಒಳ್ಳೆಯ ಡೈರೆಕ್ಷನಲ್ಲಿ ಹೋಗ್ತೀರಾ. ಸ್ವಲ್ಪ ಜನಕ್ಕೆ ಸ್ವಲ್ಪ ಮ್ಯಾನಿಫೆಸ್ಟ್ ವಿಶ್ ಮ್ಯಾನಿಫೆಸ್ಟೇಷನ್ ಕಾರ್ಡ್ ಅಂತ ಹೇಳ್ಬೋದು ಇದನ್ನು, ವಿಶ್ ಮ್ಯಾನಿಫೆಸ್ಟೇಷನ್ ಕಾರ್ಡ್ ಅಂತ ಹೇಳ್ಬೋದು. ಮತ್ತು ಸೆವೆನ್ ಆಫ್ ವ್ಯಾಂಡ್ಸು, ತುಂಬ ಕಷ್ಟಪಡ್ತಾ ಇದ್ದೀರಾ, ಅಲ್ಲಿ ಚಿಗುರ್ತಾ ಇದೆ, ಚಿಗುರು ಎಲ್ಲ ಬರ್ತಾ ಇದೆ, ಹೋರಾಟ ಮಾಡ್ತಾ ಇದ್ದೀರಾ, ನಿಮ್ಮ ಕಷ್ಟಕ್ಕೆ ಒಂದು ಜಯ ಸಿಕ್ಕೇ ಸಿಗುತ್ತೆ. The temperance card, universal blessing ಇದೆ, ಯೂನಿವರ್ಸಲ್ ನಿಮಗೆ ಆಪರ್ಚುನಿಟಿ ಕೊಡ್ತಾ ಇದ್ದಾರೆ. ತುಂಬ ಎಮೋಷ್ನಲಿ ಫೀಲ್ ಮಾಡ್ತಾಯಿದ್ದೀರಾ. ಸಿಕ್ಸ್ ಆಫ್ ಸ್ವಾರ್ಡ್ಸಲ್ಲೂ ಅಷ್ಟೇ ಎಮೋಷ್ನಲ್ ಫೀಲ್ ಮಾಡ್ತಾಯಿದ್ದೀರಾ. ಎಮೋಷ್ನಲ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ನಿಮಗೆ ಸರಿ ಹೋಗುತ್ತೆ ಅಂತ ಹೇಳ್ಬೋದು. ಮತ್ತು ಮನಿಗೋಸ್ಕರ ತುಂಬ ಜನ ಪ್ರಾಬ್ಲಮ್ಸಲ್ಲಿ ಇದ್ದೀರಾ ಅಂತ ಹೇಳ್ಬೋದು. ಹಣದ ಕೊರತೆ, ನಿರುದ್ಯೋಗ, ಉದ್ಯೋಗದಲ್ಲಿ ಇರಬಹುದು. ಮತ್ತು ಲವರ್ಸಲ್ಲೂ ಅಷ್ಟೇ ತುಂಬ ನಮ್ಮ ಬಿಟ್ಟು ಹೋಗಿಬಿಟ್ರು ಅನ್ನೋ ಥರನೂ ಬರ್ತಾಯಿದೆ, ಬ್ರೇಕಪ್ ಆಗಿದೆ. ಇನ್ನು ಎನ್ ಇನ್ನೂ ಸ್ವಲ್ಪ ಜನಕ್ಕೆ ಇವರು ಒಳ್ಳೆಯವರ ಅಲ್ವಾ ಗೊತ್ತಾಗ್ತಾ ಇಲ್ಲ ಅಂತಲೂ ಹೇಳಬಹುದು. ತುಂಬ ಜನ ಈ ಥರ ಅದರಲ್ಲಿ ಪ್ರಾಬ್ಲಮ್ಸಲ್ಲಿ ಇದ್ದೀರಾ. ಅದಕ್ಕೆ ಫುಲ್ ಮೂನ್ ರಿಚುವಲ್ಸ್ ಮಾಡ್ಕೊಳ್ಳಿ. ಮ್ಯಾನಿಫೆಸ್ಟೇಷನ್ ಕಾರ್ಡ್ ಬಂದಿದೆ ನೋಡಿ, the star card manifestation card ಅಂತ ಹೇಳ್ಬೋದು. ಅದು ಒಳ್ಳೆ ರೀತಿಯಲ್ಲಿ ನಿಮಗೆ ಜಯ ಸಿಗುತ್ತೆ. ಈ ಥರ ಎಲ್ಲ ಇದು ಮಾಡ್ಕೊಳ್ತಾ ಇದ್ರೆಗನ ನಿಮ್ಮ ಎಮೋಷ್ನಲ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಈ full moon rituals emotional control ಮಾಡ್ಕೊಂಡ್ರೆಗನ ನಿಮ್ಮ ಲೈಫಲ್ಲಿ ಸಕ್ಸಸ್ ಆಗುತ್ತೆ. ಇನ್ನೂ ನಮಗೆ ಎಮೋಷ್ನಲ್ ಕಂಟ್ರೋಲ್ ಆಗ್ತಾ ಇಲ್ಲ ಅಂದ್ರೆಗನ ಒಂದು ಪೇಪರ್ ತೊಗೊಂಡು ಒಂದು ಪೆನ್ ತೊಗೊಂಡು ಬರೆದ್ಬಿಡಿ. ಎಲ್ಲ ನಿಮ್ಗೆ ಏನೇನು ಅನಿಸುತ್ತೆ ಎಲ್ಲ ಬರೆದ್ಬಿಡಿ. ನೆಗೆಟಿವ್ ಪಾಸಿಟಿವ್ ಏನೂ ಬೇಡ, ಎಲ್ಲ ಬರೀರಿ. ಅದನ್ನು ಮತ್ತೆ ಓದಬಾರ್ದು, ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ಓದಬಾರ್ದು. ಅದನ್ನು ಅದನ್ನು ಸುಟ್ಟುಬಿಡಿ. ಸುಟ್ಬಿಟ್ಟು ಯೂನಿವರ್ಸಲ್ಗೆ ಗ್ಲೋ ಮಾಡಿ. ಆ ಥರ ಒಂದು ದಿನ ಇಲ್ಲ ಎರಡು ದಿನ ಈ ಥರ ವಾರ, ಒಂದು ವಾರಕ್ಕೊಂದ್ಸತಿ ಇಲ್ಲ ಮೂರು ದಿನಕ್ಕೊಂದ್ಸತಿ ಈ ಥರ ಮಾಡ್ತಾ ಬನ್ನಿ. ನಿಮ್ಮ ಎಮೋಷ್ನಲಿ ಪ್ರಾಬ್ಲಮ್ಸ್ ಎಲ್ಲನೂ ಕ್ಲಿಯರ್ ಆಗ್ತಾ ಬರುತ್ತೆ. ಬೇರೆ ಯಾರ ಮೇಲೆ ಆದರೂ ಕೋಪ ಇರ್ಬೋದು, ಇಲ್ಲ ನಿಮ್ಮ ಮೇಲೆ ನಿಮಗೆ ಅಶಾಂತಿ ಅಂತಾರಲ್ವ ಆ ಥರ ಇರಬಹುದು, ಇಲ್ಲ ಮನೆಯಲ್ಲಿ ಫ್ಯಾಮ್ಲಿ ಪ್ರಾಬ್ಲಮ್ಸ್ ಇರ್ಬೋದು, ಏನೇ ಇರಬಹುದು, ಆ ಥರ ಕ್ಲಿಯರ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬೋದು. ಆಸ್ಕ್ your angels ನೋಡಿ, ಮೆಡಿಟೇಷನ್ ಮಾಡಿ, ನಿಮಗೆ ನಿಮಗೆ ಏಂಜಲ್ಸ್ನ ನಿಮಗೆ ಗೈಡೆನ್ಸ್ ಕೊಡ್ತಾರೆ.
ರಿಮೈಂಡಿಂಗ್ ಪಾಸಿಟಿವ್ ನಾನು ಹೇಳಿದೆ, ರಿಮೈನ್ಸಿಂಗ್ ರಿಮೈಂಡಿಂಗ್ ಪಾಸಿಟಿವ್ ಇಷ್ಟೊತ್ತು ನಿಮ್ಮ ಎಮೋಷ್ನಲಿ ಸ್ವಲ್ಪ ಕಂಟ್ರೋಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. You are ready ಮಾಡ್ಕೊಳ್ತೀರಂತ ನಾನು ಭಾವಿಸ್ತೀನಿ. ಇಷ್ಟೆಲ್ಲ ನಿಮ್ಮ ರೆಮಿಡಿ ಮಾಡ್ಕೊಂಡ್ರೆಗನ ನಿಮಗೆ ಒಳ್ಳೆಯ ರೀತಿಯಲ್ಲಿ ಚೆನ್ನಾಗಿ ಆಗುತ್ತೆ. ನಿಮಗೆ ಡೈಲಿ ಏನಾದರೂ ಟ್ಯಾರೋ ರೀಡಿಂಗ್ ಬೇಕು ಅಂದರೆ ಈಗ ಶಾರ್ಟ್ಸಲ್ಲಿ ಹಾಕ್ತಾ ಇರ್ತೀನಿ. ಡೈಲಿ ಬೆಳಗ್ಗೆ ಹೊತ್ತು ಶಾರ್ಟ್ಸಲ್ಲಿ ಹಾಕ್ತೀನಿ. ಒಂದು ಸಿಕ್ಸ್ ಓ ಕ್ಲಾಕಿಂದ ನೈನ್ ಓ ಕ್ಲಾಕ್ ಒಳಗಡೆ ನಾನು ಹಾಕ್ತೀನಿ. ನೋಡಿ, ನಿಮಗೇನಾದರೂ ರೆಸನೇಟ್ ಆದರೆ ತಗೊಳ್ಳಿ, ಇಲ್ಲಾಂದರೆ ಬೇಡ. ಯಾರು ರೆಸನೇಟ್ ಆಗುತ್ತೆ ಅವರೇ ತಗೊಳ್ಳಿ, ಎಲ್ಲರಿಗೂ ಆಗುತ್ತೆ ಅಂತ ನಾನು ಹೇಳಲ್ಲ. ಮತ್ತು ನಾನು ಕಮ್ಯುನಿಟಿ ಫಸ್ಟಲ್ಲಿ ಹಾಕಿದ್ದೀನಿ ನೋಡಿ. ರೇಖಿ ಬಗ್ಗೆ ಏನಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದು ರೇಖಿಯಲ್ಲಿ ಹೀಲಿಂಗ್ ಮಾಡ್ಕೋಬೇಕು, ನೀವೇ ಒಬ್ಬರು ಹೀಲರ್ಸ್ ಆಗಬೇಕು, ನೀವು ರೇಖಿ ಮಾಸ್ಟರ್ಸ್ ಆಗಬೇಕು ಅನ್ನೋದು ನಿಮ್ಗೆ ಇಷ್ಟ ಇದ್ದು, ನೀವು ಈ ಥರ ಟ್ಯಾರೋ ರೀಡಿಂಗ್ ಇನ್ನೊಬ್ರಿಗೆ ಮಾಡಬೇಕು, ಇಲ್ಲ ನೀವು ನಿಮಗೆ ಡೈಲಿ ಮಾಡ್ಕೋಬೇಕು ಅನ್ನೋದೇನಾದರೂ ನಿಮಗೆ ಆಸಕ್ತಿ ಇದ್ರೆಗನ ಪ್ಲೀಸ್ ಕಾಂಟ್ಯಾಕ್ಟ್ ಮಾಡಿ. ಅದರಲ್ಲಿ ಕಮ್ಯುನಿಟಿ ಟ್ಯಾಬಲ್ಲಿ ಹಾಕಿದ್ದೀನಿ. ಆಪರ್ಚುನಿಟಿ ಇದೆ, ಮಿಸ್ ಮಾಡದೆ ತಗೊಳ್ಳಿ. ಇಂಥ ಫುಲ್ ಮೂನಲ್ಲಿ ಆ ಟೈಮಲ್ಲಿ ನಾವು ಏನಾದರೂ ಒಂದು ದೀಕ್ಷೆ ಅನ್ನೋದು ತಗೊಂಡ್ರು ನಮ್ಮ ಲೈಫಲ್ಲಿ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಓಕೆ, ನೋಡಿ ನಿಮ್ಗೆ ಯಾವ ಥರ ಅನಿಸುತ್ತೆ ಆ ಥರ ತಗೊಳ್ಳಿ. ಓಕೆ, ಈ ರೀಡಿಂಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆಗನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you ಇಷ್ಟೊತ್ತು ನೋಡಿದ್ದಕ್ಕೆ. Thank you, thank you, ಧನ್ಯವಾದಗಳು. Thank you.